ಹಿಮಾಚಲದಲ್ಲಿ ಭಾರಿ ಮಳೆಯ ಜೊತೆಗೆ ಹಿಮ ಮಳೆ ಅಲ್ಲೋಲ ಕಲ್ಲೋಲ. ಹಿಮಾಚಲ ಪ್ರದೇಶದ ಹಲವು ಪ್ರದೇಶದಲ್ಲಿ ಭಾರಿ ಮಳೆಯಿಂದಾಗಿ ಅಪಾರ ಹಾನಿ ಸಂಭವಿಸಿದೆ. ರಾಜ್ಯದ ಕುಲ್ಲು ಜಿಲ್ಲೆಯ ಆಘಾತಕಾರಿ ಫೋಟೋಗಳು ವೈರಲ್ ಆಗಿದೆ. ಮಳೆಯಿಂದಾಗಿ ಇಲ್ಲಿ ಅಪಾರ ಹಾನಿಯಾಗಿದ್ದು, ನದಿಗಳು ಮತ್ತು ತೊರೆಗಳು ಉಕ್ಕಿ ಹರಿತಾ ಇದೆ. ಜೊತೆಗೆ ಹಿಮ ಮಳೆಯಾಗ್ತಾ ಇದ್ದು, ವಾಹನಗಳು ಹಿಮದಲ್ಲಿ ಹೂತು ಹೋಗಿದೆ ಎಂದು ಮನಾಲಿಯಿಂದ ಕನ್ನಡಿಗ ಡಾಕ್ಟರ್ ಸೌರಭ್ ಚಿಪ್ಪಳೂನಕರ್ ತಿಳಿಸಿದ್ದಾರೆ. ಇದೀಗ ಚಂಡೀಗಢ ಮನಾಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ಮುಚ್ಚಲಾಗಿದೆ.